ಒಟ್ಟಾರೆ ನಿಮ್ಮ ದೇಹ ಬಿಜೆಪಿಯಲ್ಲಿದೆ, ಮನಸ್ಸು ಕಾಂಗ್ರೆಸ್ನಲ್ಲಿದೆ ಅನ್ನೋದೊಂದು ಮಾತಿದೆ ಸರ್, ನಿಜನಾ ಸರ್?
ಅದು 100ಕ್ಕೆ 100 ಸುಳ್ಳು. ನನ್ನ ಮನಸ್ಸು ಎಲ್ಲ ಕೂಡ ಯಶವಂತಪುರ ಕ್ಷೇತ್ರದ ಮೇಲಿದೆ.
ಬಿಜೆಪಿಯಲ್ಲಿ ಇಲ್ಲ ಹಾಗಾದ್ರೆ?
ಯಶವಂತಪುರ ಕ್ಷೇತ್ರದ ಜನತೆ ಏನ್ ಕೇಳ್ತಾ ಇದ್ದಾರೆ, ಅವ್ರ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥದ್ದು ಒಂದೇ ಒಂದು ದೃಷ್ಟಿ. ಅದು ಹೊರತುಪಡಿಸಿದ್ರೆ ಮಿಕ್ಕ ಯಾವುದು ಇಲ್ಲ. ನೀವ್ ಹೇಳ್ದಂಗೆ ಮನಸ್ಸು ಅಲ್ಲೆಲ್ಲೋ, ಹೃದಯ ಇಲ್ಲೆಲ್ಲೋ, ಅದ್ಯಾವುದು ಇಲ್ಲ.
ಅಲ್ಲ ಸರ್, ಶಿಕ್ಷಕರ ಕ್ಷೇತ್ರದ ಪರಿಷತ್ ಚುನಾವಣೆಗೆ ನೀವು ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರ ಪ್ರಚಾರ ಮಾಡಿದ್ದೀರಿ,
ಆಯ್ತು, ನೀವು ಒಂದು ಮಾಡಿ, ನೀವು ಕ್ಯಾಂಡಿಡೇಟ್ ಯಾವುದು JDS ಅಭ್ಯರ್ಥಿ ನೀವೇ, ನಾನು BJP MLA, ನೀವು ನನ್ನನ್ನು ಬಂದು ಅಪ್ರೋಚ್ ಮಾಡ್ಬೇಕಲ್ಲ.
ನನಗೆ ಟಿಕೆಟ್ ಬಿಡ್ತಾರೆ ಸರ್.
ನೀವು ಅಪ್ರೋಚ್ ಮಾಡಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಆಯ್ತು, ಪಕ್ಷದ ಯಾರಾದ್ರು ಬಂದು ನನ್ನ ಕೇಳಬೇಕಲ್ಲ, ಪಕ್ಷದ ಪರ ನೀವು ಪ್ರಚಾರ ಮಾಡಿ ಅಂತೇಳಿ. ನಾನು ವಾಟರ್ ಸಪ್ಲೈದು ಹಾಕರೆ ಇದ್ದಿತ್ತು, ಮೀಟಿಂಗ್ ಹೋಗಿದೆ ಎಂಟೈರ್ ಕ್ಷೇತ್ರನ. ಅವ್ರು ಪುಟ್ಟಣ್ಣ ಫೋನ್ ಮಾಡಿದ್ರು, ಒಂದ್ ನಿಮಿಷ ನಾನು ನೋಡ್ಬೇಕು ಅಂತ, ಬನ್ನಿ ಅಂತಂದೆ. ಬಂದ್ರು, ಮೀಟಿಂಗ್ ನಡೀತಾ ಇತ್ತು. ಅವ್ರ ಬೇಡ ಅವ್ರಿಗೆ ಮಾಹಿತಿ ಕೇಳ್ಕೊಂಡು ಹೋದ್ರು, ಅಷ್ಟೇ, ಮುಗ್ದೋಯ್ತು ಅಷ್ಟೇ. ಅವ್ರು ಬಂದು ಕೇಳಿದ್ರೆ ಯಾರಿಗೆ ನೋಡಿ, ಕುಡಿಯೋ ನೀರಿನ ಘಟಕ ಏನ್ ಮಾಡಿದ್ರು, ಆಕ್ಷನ್ ಮಾಡಕ್ಕೆ ಮಾಡಿದ್ರು.
ನಿಮ್ಗೆ ಏನ್ ಸರ್ ಅಸಮಾಧಾನ ಏನ್ ಸರ್ ಬಿಬಿಎಂಪಿ ಅಧಿಕಾರಿಗಳ ಮೇಲೆ? ಬಿಬಿಎಂಪಿ ಅಧಿಕಾರಿಗಳ ಮೇಲೆ ಏನ್ ಸರ್?
ಯಾರೋ 5,000ನೋ 10,000ನೋ ಇವತ್ತು ಸಂಪಾದನೆ ಆಯ್ತಾ ಇಲ್ಲ. ಅವೆಲ್ಲವನ್ನು ಕೂಡ ಕುಡಿಯೋ ನೀರು ಇರ್ಬೋದು, ಅದು ಮೋಟ್ರ್ ಮಿಷಿನ್ ಇರ್ಬೋದು, ಎಲ್ಲವನ್ನ ಕೂಡ ರೆಡಿ ಮಾಡಿಕೊಂಡು ಯಾರೋ 24x7 ನೀರು ಕೊಡ್ತಾ ಇದ್ರು. ಇವ್ರೇನ್ ಮಾಡಿದ್ರು, ಟೆಂಡರ್ ಮಾಡಿದ್ರೆ ಕಾರ್ಪೊರೇಷನ್ಗೆ ಇನ್ಕಮ್ ಬರ್ತಾರೆ ಅಂತ ಮಾಡಿದ್ರು. ಬೇರೆ ಬೇರೆ ಏನ್ ಮಾಡಿದ್ರು, 50,000, 35,000, 40,000 ಟೆಂಡರ್ ಮಾಡಿದ್ರು. ಈಗ ಯಾವನ್ನು ಕಟ್ತಾ ಇಲ್ಲ. ಯಾರು 35,000 40,000 ಹೇಳಿದ್ರು ಅದ್ಯಾರು ಬರ್ತಾನೆ ಇಲ್ಲ. ಇವರು ನಮ್ ಜನಪ್ರತಿನಿಧಿ ಕೇಳ್ಬೇಕಲ್ಲ, ವಾಟರ್ ಟ್ಯಾಂಕ್ ವಿಚಾರ ಅವ್ರಿಗೇನ್ ಗೊತ್ತಿರ್ತದೆ? ಇದ್ರಲ್ಲಿ ಇನ್ಕಮ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದರಿಂದ ಉಪಮುಖ್ಯಮಂತ್ರಿಗಳು ಗಮನ ತಂದಿದ್ದೇನೆ, ಮುಖ್ಯಮಂತ್ರಿಗಳು ಗಮನಕ್ಕೂ ತಂದಿದ್ದೇನೆ. ಯಾರೋ ಒಬ್ರು ನಡ್ಸ್ಕೊಂಡು ಹೋಗ್ತಾರೆ ಪಾಪ, 24x7 ಕಷ್ಟಪಡ್ತಾರೆ, ನೀರೆಲ್ಲ ತರ್ತಾರೆ, ಶೇಖರಣೆ ಮಾಡ್ತಾರೆ, 5 ರೂಪಾಯಿ ಕಲೆಕ್ಟ್ ಮಾಡ್ತಾರೆ, ಕೊಡ್ತಾರೆ. ಅದ್ರಲ್ಲಿ ಸಾವಿರಾರು ರೂಪಾಯಿ ಸಿಕ್ಕುದಿಲ್ಲ. ಒಂದ್ ತಿಂಗಳಿಗೆ 4-5 ಸಾವಿರ ರೂಪಾಯಿ ಸಿಕ್ಕಿದ್ರೆ ಸಿಕ್ಬೋದು. ಈಗ ಏನಾಗುತ್ತೋ, ಟೆಂಡರ್ ಮಾಡಿಬಿಟ್ರು, 100ಕ್ಕೆ 99 ಲಾಕ್ ಆಗೋಯ್ತು. ಈಗ ನೀರಿಗೆ ಹಾಕಾರ ಇದ್ದಿದೆ, ಯಾರಿಗೆ ಜವಾಬ್ ಹೇಳೋದು? ಈ ಆಫೀಸರ್ ಜವಾಬ್ ಹೇಳ್ತಾರ? ಅವ್ರು ಹೇಳೋದಿಲ್ಲ, ಹೇಳೋದೇ ನಾವು. ಅದಕ್ಕೆ ನಾನು ಹೇಳ್ತಾ ಇರೋದು, ಈ ಟೆಂಡರ್ ಮಾಡೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಜನಪ್ರತಿನಿಧಿ ನಮ್ಮನ್ನು ಕೇಳಿದ್ರೆ ನಾನು ಸೊಲ್ಯೂಷನ್ ಹೇಳ್ತಿದ್ದೆ, ಏನ್ ಮಾಡ್ಬೋದು ಅಂತ.
ಮತ್ತೊಂದು ವಾಟರ್ ಟ್ಯಾಂಕ್ ಮಾಫಿಯಾ ಬೆಂಗಳೂರಲ್ಲಿ ನಡೀತಾ ಇಲ್ಲ, ಹೊರ ಜಿಲ್ಲೆಗಳು ಹೊರ ಹಳ್ಳಿಗಳಿಂದ ನೀರನ್ನ ತಂದು ಇಲ್ಲಿ ಅದನ್ನ ಮಾಫಿಯಾ ಮಾಡ್ತಾ ಇದಾರೆ ಅಂತ ಜಲಮಂಡಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಅದು ನನಗೆ ಮಾಹಿತಿ ಇಲ್ಲ, ನನ್ನ ಕ್ಷೇತ್ರದಲ್ಲಿ ನಡೀತಾ ಇತ್ತದು.
ಓಕೆ.
ನಾವೇ ಅಪಾರ್ಟ್ಮೆಂಟ್ಸ್ನವರು ಬೇರೆ ಬೇರೆಯವರು ಎಲ್ಲ ಸೇರಿ 800 ರೂಪಾಯಿಗಿಂತ ಮೇಲ್ಪಟ್ಟು ಮಾರಬಾರ್ದು ಅಂತೇಳಿ ಕಂಡೀಷನ್ ಹಾಕಿದೀವಿ. ಏನಾದ್ರು 800 ರೂಪಾಯಿ ಮೇಲ್ಪಟ್ಟು ಮಾರಿದ್ರೆ ಅದು ಯಾರೇ ಆಗಿರ್ಲಿ ಓನರು ಪ್ಲಸ್ ಗಾಡಿ ಸೀಸ್ ಮಾಡಬೇಕು ಅಂತೇಳಿ ನಾನು ನಮ್ಮ ಕ್ಷೇತ್ರದಲ್ಲಿ ಡಿಸೈಡ್ ಮಾಡಿಸಿದ್ದೆ.
Thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News 18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.